ಇಪ್ಪತ್ಮೂರು ವರ್ಷಗಳ ಹಿಂದೆ ನಡೆದ ಭಯಾನಕ ಘಟನೆಯನ್ನ ಇವತ್ತೋ ನಿನ್ನೇನೋ ನಡೆದ ಘಟನೆಯ ಹಾಗೆ ವರದಿ ಮಾಡೋಕೆ ಸಾಧ್ಯನಾ? ಒಂದು ಪ್ರಮುಖ ಮಾಧ್ಯಮ ಸಂಸ್ಥೆ ಇಷ್ಟು ಬೇಜವಾಬ್ದಾರಿಯುತವಾಗಿ ತೀರಾ ಆನ್ಲೈನ್ ಟ್ರೋಲ್ ಪಡೆಯ ಹಾಗೆ ವರ್ತಿಸೋಕೆ ಸಾಧ್ಯನಾ? ಇಪ್ಪತ್ಮೂರು ವರ್ಷಗಳ ಹಿಂದೆ ನಡೆದ ಘಟನೆಯನ್ನ ಈಗಷ್ಟೇ ನಡೆದಿದೆ ಅನ್ನುವಂಥ ಹೆಡ್ಡಿಂಗ್ ಕೊಟ್ಟು ತನ್ನ ಸೋಷಿಯಲ್ ಮೀಡಿಯಾ ವೇದಿಕೆಗಳಲ್ಲಿ ಒಂದು ಮಾಧ್ಯಮ ಸಂಸ್ಥೆ ಪ್ರಕಟ ಮಾಡಬಹುದಾ? ಬಿಜೆಪಿ IT ಸೆಲ್ನವರು ಮಾಡುವ ಹಾಗೆ ಯಾವುದೋ ಸುದ್ದಿಗೆ ಇನ್ಯಾವುದೋ ರೂಪ ಕೊಟ್ಟು ತಿರುಚಿ ಪ್ರಕಟಿಸುವ ಕೆಲಸವನ್ನ ರಾಜ್ಯದ ಪ್ರಮುಖ ಮಾಧ್ಯಮವೊಂದು ಮಾಡಬಹುದಾ? ಆ ಮಾಧ್ಯಮ ಸಂಸ್ಥೆ Asianet Suvarna News ಆಗಿದ್ರೆ ಖಂಡಿತ ಹಾಗೆ ಮಾಡಬಹುದು, ಹಾಗದು ಮಾಡಿದೆ ಕೂಡ. ಬಾಂಗ್ಲಾದೇಶದಲ್ಲಿ ದಂಗೆಯ ಬಳಿಕ ಅಲ್ಲಿನ ವಿದ್ಯಮಾನಗಳ ಬಗ್ಗೆ ವ್ಯಾಪಕ ಅಪಪ್ರಚಾರ ಅಭಿಯಾನ ಇಲ್ಲಿ ನಡೀತಾ ಇದೆ. ಅಲ್ಲಿನ ಹೆಸರಲ್ಲಿ ಭಾರತದಲ್ಲಿ ಕೋಮು ಉದ್ವಿಗ್ನತೆಯ ಪರಿಸ್ಥಿತಿಯೊಂದನ್ನು ನಿರ್ಮಿಸೋಕೆ ಬಿಜೆಪಿ IT cell ಹಾಗೂ ಮಡಿಲ ಮಾಧ್ಯಮಗಳು ನಿರಂತರ ಪ್ರಯತ್ನ ಮಾಡ್ತಿವೆ. ಇದೇ ನಿಟ್ಟಿನಲ್ಲಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕನ್ನಡ ವೆಬ್ಸೈಟ್ ಭಯ ಮತ್ತು ತಪ್ಪು ಮಾಹಿತಿಯನ್ನ ಹರಡುವ ಪ್ರಯತ್ನ ಮಾಡಿದೆ. ಎರಡು ದಶಕಗಳಿಗೂ ಹಳೆಯ ಘಟನೆಯೊಂದನ್ನ ಬಾಂಗ್ಲಾದೇಶಿ ಹಿಂದೂಗಳ ಮೇಲಿನ ತೀರಾ ಇತ್ತೀಚಿನ ದಾಳಿ ಅನ್ನುವಂತೆ ಸುವರ್ಣ ನ್ಯೂಸ್ ವರದಿ ಮಾಡಿದೆ. ತನ್ನ ವರದಿಯ ಒಳಗೆ ಘಟನೆ ಹಳೆಯದ್ದು ಅನ್ನೋದನ್ನ ಸುವರ್ಣ ನ್ಯೂಸ್ ಹೇಳಿದ್ರೂ ಭಯ ಮತ್ತು ತಪ್ಪು ಮಾಹಿತಿಯನ್ನ ಹರಡುವ ಮತ್ತೊಂದು ಪ್ರಯತ್ನ ಇದು ಅನ್ನೋದು ಅವರ ವರದಿಯ ಶೈಲಿಯಿಂದ ಸ್ಪಷ್ಟವಾಗಿ ಕಂಡುಬರುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸುವರ್ಣ ನ್ಯೂಸ್ ಈ ಪೋಸ್ಟ್ ಹಂಚಿಕೊಂಡಿರುವ ರೀತಿ ನೋಡಿದ್ರೆ ತಪ್ಪು ಮಾಹಿತಿಯನ್ನ ಹರಡುವ ದುರುದ್ದೇಶವೇ ಇದರ ಹಿಂದಿದೆ ಅನ್ನೋದು ಸ್ಪಷ್ಟವಾಗುತ್ತೆ. Asianet Suvarna News ಆಗಸ್ಟ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ಲೀಸ್ ಒಬ್ಬೊಬ್ಬರಾಗಿ ರೇಪ್ ಮಾಡಿ, ಬಾಂಗ್ಲಾದೇಶದ ಹಿಂದೂ ತಾಯಿಯ ಅಸಹಾಯಕತೆ ನಿಮಗೆ ಕಣ್ಣೀರು ತರಿಸತ್ತೆ ಅನ್ನೋ ಶೀರ್ಷಿಕೆಯ ವರದಿಯನ್ನ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿದೆ. ಅದೇ ಶೀರ್ಷಿಕೆಯಲ್ಲಿ ಈ ಸುದ್ದಿಯನ್ನ ಸುವರ್ಣ ನ್ಯೂಸ್ನ ಫೇಸ್ಬುಕ್ ಪೇಜ್ನಲ್ಲೂ ಪ್ರಕಟ ಮಾಡಲಾಗಿದೆ. ಬೇಜವಾಬ್ದಾರಿ ಹಾಗೂ ಪ್ರಚೋದನಾಕಾರಿ ಪತ್ರಿಕೋದ್ಯಮಕ್ಕೆ ಅತ್ಯಂತ ಒಳ್ಳೆಯ ಉದಾಹರಣೆ ಸುವರ್ಣ ನ್ಯೂಸ್ನ ಈ ವರದಿ. ಈ ತೀರಾ ಪ್ರಚೋದನಕಾರಿ ಶೀರ್ಷಿಕೆಯಾದ ಕೂಡಲೇ ಬರುವ ಮುಖ್ಯಾಂಶ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ನಡೀತಿರುವ ವರದಿಗಳು ಮುನ್ನೆಲೆಗೆ ಬರ್ತಿವೆ. ಹನ್ನೆರಡು ವರ್ಷದ ಬಾಲಕಿ ಮೇಲೆ ಸುಮಾರು ಮೂವತ್ತು ಜನ ಅತ್ಯಾಚಾರ ನಡೆಸಿದ್ದಾರೆ. ಪೋಷಕರ ಮುಂದೆನೇ ಬಾಲಕಿ ಮೇಲೆ ರೇಪ್ ಮಾಡಲಾಗಿತ್ತು ಅನ್ನೋದು. ಇದ್ರಲ್ಲೂ ತೀರಾ ನಿನ್ನೆ ಮೊನ್ನೆ ಅತ್ಯಾಚಾರ ನಡೆದಿದೆ ಅನ್ನುವಂತೇನೆ ಬರೆಯಲಾಗಿದೆ. ಇದಾದ ಮೇಲೆ ಸುದ್ದಿ ಶುರುವಾಗೋದು ಹೀಗೆ. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ರಾಜೀನಾಮೆ ಬಳಿಕ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಿರುವ ಪ್ರಕರಣಗಳು ವರದಿಯಾಗ್ತಿವೆ. ದೇವಸ್ಥಾನಗಳನ್ನ ಧ್ವಂಸಗೊಳಿಸಿ ಹಿಂದೂಗಳ ಮನೆಯೊಳಗೆ ನುಗ್ಗಿ ದೌರ್ಜನ್ಯ ನಡೆಸಲಾಗ್ತಿದೆ. ಕೆಲವು ಭಾಗದಲ್ಲಿ ಹಿಂದೂಗಳ ಮನೆಗಳಿಗೆ ಬೆಂಕಿ ಹಚ್ಚಲಾಗ್ತಿದೆ. ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಸಲಾಗ್ತಿದೆ ಅಂತ ವರದಿಯಾಗ್ತಿದೆ. ಹನ್ನೆರಡು ವರ್ಷದ ಪೂರ್ಣಿಮಾ ಮೇಲೆ ದುಷ್ಕರ್ಮಿಗಳು ಅತ್ಯಾಚಾರ ನಡೆಸಿದ್ರು. ಕಾಮುಕರು ಎಷ್ಟು ಕ್ರೂರಿಗಳಾಗಿದ್ರು ಅಂದ್ರೆ ಪೂರ್ಣಿಮಾ ಪ್ರಜ್ಞೆ ಕಳೆದುಕೊಂಡ್ರೆ ಮುಖಕ್ಕೆ ನೀರೆರಚಿ ಅತ್ಯಾಚಾರ ಎಸಗ್ತಾ ಇದ್ರು. ಇದನ್ನ ಓದಿದ ಯಾರೇ ಆದ್ರೂ ಆ ಹನ್ನೆರಡು ವರ್ಷದ ಬಾಲಿಕೆ ಮೇಲೆ ಈಗ ಈ ಅತ್ಯಾಚಾರ ನಡೆದಿದೆ ಅಂತ ತಿಳಿದುಕೊಳ್ಳೋ ಹಾಗಿದೆ. ಆದ್ರೆ ಆಮೇಲೆ ಸುದ್ದಿಯ ಎರಡನೇ ಪ್ಯಾರಾದಲ್ಲಿ ಈ ಘಟನೆ ಎಂಟನೇ ಅಕ್ಟೋಬರ್ ಎರಡ್ ಸಾವಿರದ ಒಂದರಂದು ನಡೆದಿತ್ತು. ಇಂದಿಗೂ ಪೂರ್ಣಿಮಾ ಅಕ್ಟೋಬರ್ ಎಂಟರ ದಿನ ಬಂದ್ರೆ ಹೆದರ್ಕೊಳ್ತಾರೆ ಅಂತಿದೆ. ಅಂದ್ರೆ ಇದು ಇಪ್ಪತ್ಮೂರು ವರ್ಷಗಳ ಹಿಂದೆ ನಡೆದ ಘಟನೆ. ಅದನ್ನ ಸುವರ್ಣ ನ್ಯೂಸ್ ಹೇಳೋದು ಸುದ್ದಿಯ ಎರಡನೇ ಪ್ಯಾರಾದಲ್ಲಿ. ಇಪ್ಪತ್ಮೂರು ವರ್ಷಗಳ ಹಿಂದೆ ಎಂಟು ಅಕ್ಟೋಬರ್ ಎರಡ್ ಸಾವಿರದ ಒಂದರಂದು ಬಾಂಗ್ಲಾದೇಶದಲ್ಲಿ ಪೂರ್ಣಿಮಾ ಅನ್ನೋ ಬಾಲಕಿಯ ಮೇಲೆ ಮೂವತ್ತು ಜನ ಅತ್ಯಾಚಾರ ನಡೆಸಿದ್ರು. ಆಗ ಖಾಲಿದಾ ಜಿಯಾ ಅವರ ಬೆಂಬಲಿಗರು ಹಿಂಸಾಚಾರಕ್ಕೆ ಕಾರಣರಾಗಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. ಶೇಖ್ ಹಸೀನಾ ಬೆಂಬಲಿಗರ ವಿರುದ್ಧ ವ್ಯಾಪಕ ಹಿಂಸಾತ್ಮಕ ಪ್ರತಿಭಟನೆ ನಡೀತಿರುವಾಗಲೇ ಪೂರ್ಣಿಮಾ ಅನ್ನೋ ಬಾಲಕಿಯ ಮೇಲೆ ಆ ಘೋರ ಸಾಮೂಹಿಕ ಅತ್ಯಾಚಾರ ನಡೆದಿತ್ತು. ಈ ಎರಡು ದಶಕಗಳ ಹಿಂದಿನ ಹಳೆಯ ದೌರ್ಜನ್ಯದ ಘಟನೆಯನ್ನ ತೀರಾ ನಿನ್ನೆ ಮೊನ್ನೆ ನಡೆದಿರುವ ಘಟನೆ ಅನ್ನುವಂತೆ ಚಿತ್ರಿಸುವ ಮೂಲಕ ಸುವರ್ಣ ನ್ಯೂಸ್ ಭಯ ಮತ್ತು ಕೋಮು ಉದ್ವಿಗ್ನತೆಯ ವಾತಾವರಣ ಸೃಷ್ಟಿಸೋಕೆ ಪ್ರಯತ್ನಿಸಿದೆ. ಸುವರ್ಣ ನ್ಯೂಸ್ನ ಫೇಸ್ಬುಕ್ ಪೇಜ್ನಲ್ಲಿ ಹಾಕಿರುವ ಈ ವರದಿಯ ಕೆಳಗೂ ಓದುಗರು ಸುವರ್ಣ ನ್ಯೂಸ್ ಅನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವರದಿಯ ಶೀರ್ಷಿಕೆಯಲ್ಲಿ, ಅದರ ಮುಖ್ಯಾಂಶದಲ್ಲಿ ಹಾಗೂ ಮೊದಲ ಪ್ಯಾರಾದಲ್ಲಿ ಘಟನೆಯ ನೈಜ ದಿನಾಂಕವನ್ನ ಉದ್ದೇಶಪೂರ್ವಕವಾಗಿ ಬಿಟ್ಟು ಬಿಡೋದು ಸುವರ್ಣ ನ್ಯೂಸ್ನ ದುರುದ್ದೇಶವನ್ನ ಎತ್ತಿ ತೋರಿಸುತ್ತೆ. ಇದು ಮೊದಲೇ ಅಪಪ್ರಚಾರದಿಂದ ಹಾಳಾಗ್ತಿರುವ ಪರಿಸ್ಥಿತಿಯನ್ನ ಮತ್ತಷ್ಟು ಬಿಗಡಾಯಿಸುವ ಮತ್ತು ದೇಶದಲ್ಲಿ ಹಿಂದೂ ಮುಸ್ಲಿಮರ ನಡುವೆ ದ್ವೇಷವನ್ನ ಹರಡುವ ಸ್ಪಷ್ಟ ಪ್ರಯತ್ನವಲ್ಲದೆ ಇನ್ನೇನು. ಇಪ್ಪತ್ಮೂರು ವರ್ಷಗಳ ಹಿಂದೆ ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾದ ಪೂರ್ಣಿಮಾ ಈಗ ಲೈಂಗಿಕ ಹಿಂಸೆಗೆ ಗುರಿಯಾದವರ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ತನ್ನ ಸುಳ್ಳು ನಿರೂಪಣೆಯನ್ನ ಪ್ರಚಾರ ಮಾಡೋಕೆ ಪೂರ್ಣಿಮಾ ಅವರ ದುರಂತ ಕಥೆಯನ್ನ ದುರುಪಯೋಗಪಡಿಸಿಕೊಳ್ಳೋದು ತೀರಾ ಬೇಜವಾಬ್ದಾರಿತನ ಮಾತ್ರವಲ್ಲದೆ ಅಪಾಯಕಾರಿನೂ ಹೌದು. ಆಗಸ್ಟ್ ಹದಿನೇಳರಂದು ಪ್ರಕಟಿತ ಈ ಸುದ್ದಿ ಆಗಸ್ಟ್ ಹತ್ತೊಂಬತ್ತರ ಸಂಜೆವರೆಗೂ ಸುವರ್ಣ ನ್ಯೂಸ್ನ ವೆಬ್ಸೈಟ್ನಲ್ಲಿ ಹಾಗೇ ಇದೆ. ಬಾಂಗ್ಲಾದೇಶದಲ್ಲಿ ಮುಸ್ಲಿಮರಿಂದ ದಾಳಿಗಳ ಕುರಿತು ಭಾರತದಲ್ಲಿ ಬಲಪಂಥೀಯರು ಸುಳ್ಳು ಮಾಹಿತಿಗಳನ್ನು ಹರಡುತ್ತಿರುವ ಕುರಿತು ಇತ್ತೀಚೆಗೆ ಬಿಬಿಸಿ ವರದಿ ಮಾಡಿತ್ತು. ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿದೆ ಅಂತ ಇಲ್ಲಿ ಆನ್ಲೈನ್ನಲ್ಲಿ ಹಂಚಿಕೊಳ್ಳಲಾಗಿರುವ ಹೆಚ್ಚಿನ ವಿಡಿಯೋಗಳು ಮತ್ತು ಹೇಳಿಕೆಗಳು ಸುಳ್ಳು ಅನ್ನೋದನ್ನ ಬಿಬಿಸಿ ತನ್ನ ವರದಿಯಲ್ಲಿ ಬಯಲಿಗೆಳೆದಿತ್ತು. ಪತ್ರಕರ್ತರಾಗಿ ಸಾರ್ವಜನಿಕರನ್ನ ದಾರಿ ತಪ್ಪಿಸುವ ಮತ್ತು ಅವರಲ್ಲಿ ಅನಗತ್ಯ ಗಾಬರಿಯನ್ನ ಹುಟ್ಟುಹಾಕುವ ನಾಚಿಕೆಗೇಡಿನ ನಡೆಯನ್ನ ಸುವರ್ಣ ನ್ಯೂಸ್ ಮತ್ತು ಇತರ ಮಡಿಲ ಮಾಧ್ಯಮ ಪತ್ರಕರ್ತರು ನಿಲ್ಲಿಸಬೇಕು. ಈ ರೀತಿಯ ದ್ವೇಷ ಹಾಗೂ ಸುಳ್ಳಿನ ಪತ್ರಿಕೋದ್ಯಮಕ್ಕೆ ಧಿಕ್ಕಾರವಿರಲಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.